ಈ ದಿನ ಬೇಟಾಗಿದ್ದು ಬೆಲ್ಲಿ
ಬೆಲ್ಲಿ ಮೀನು ವೆನಿಗರ್
ಬಿಡಿಸ್ತಿದ್ದಾರೆ. ಈ ಮೀನಿಗೆ ಮೂರು ರೂಪಾಯಿ, ನೂರು ಫಿಶ್ಗೆ ಮುನ್ನೂರು ರೂಪಾಯಿ.
ನೂರಕ್ಕೆ ಮುನ್ನೂರು ನೂರಕ್ಕೆ ಮುನ್ನೂರು ಸಿಲ್ವರ್ ಫಿಶ್
ನೋಡಿ ಗೆಳೆಯರೆ, ಸಿಲ್ವರ್ ಫಿಶ್ ತಾಜಾ ತಾಜಾ ಲೈವ್.
ಸಿಲ್ವರ್ ಫಿಶ್
ಈಗ ಮಾರ್ಕೆಟ್ ತಗೊಂಡು ಹೋಗ್ತಿದ್ದೀವಿ ನೋಡಿ ಗೆಳೆಯರೆ.
ಹಾಂ ಬರ್ತಾರೆ.
ಹಾಯ್ ಗೆಳೆಯರೆ, Karavali hudga ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ನಾವು ಬೆಲ್ಲಿ ಮೀನಿಗೆ ಬಲೆ ಬಿಟ್ಟಿದ್ದೇವೆ, ಬೊಳಿಂಜಿರ್ ಮೀನಿಗೆ. ಈಗಷ್ಟೇ ಸ್ವಲ್ಪ ಹೊತ್ತಿನಲ್ಲಿ ಬಲೆ ಎಳಿತೇವೆ, ನಿಮ್ಗೀಗ ತೋರಿಸ್ತೇವೆ ನೋಡಿ ಗೆಳೆಯರೇ. ಬಲೆ ಅಲ್ಲಿ ಬಿಟ್ಟಿದ್ದೇವೆ, ತೋರಿಸ್ತೇವೆ. ಬಲೆ ಎಳಿತೇವೆ ನೋಡಿ. ಬಲೆ ಹಿಡಿದ್ವಿ ನೋಡಿ ಗೆಳೆಯರೆ. ಈಗಷ್ಟು ಎಷ್ಟು ಮೀನು ಸಿಗ್ತದೆ ಅಂತ ನಿಮ್ಗೆ ತೋರಿಸ್ತೇನೆ ನೋಡಿ. ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಶುಭೋದಯ. <laughs> ಬೆಳಗಿನ ಜಾವದ್ದು ನೋಡಿ.
ಅವು ದೊಲ್ಲು ದೆಪ್ಲೆ ದೊಲ್ಲು ದೆಪ್ಲೆ ಫಸ್ಟ್ ದೊಲ್ಲು ದೊಲ್ಲು ಬೇರೆ ಖಾಲಿ ಹೋಗಿ.
ಮಿನುಗುವ ತಾರೆ ಬೆಲ್ಲಿ ಮೀನಿನ ಹವ ಈ ದಿನ. ಬೆಲ್ಲಿ ಮೀನು ಬಿದ್ದಿದೆ ಚಿಲ್ಲರಿ
ಮನೆ ರೋಷನ್ ಬಿಕ್ಕಂಬಲ್ ಕಮ್ಮಿ ಅವು ಬಲೆ ಅದ.
ನೋಡಿ. ನೋಡಿ ಗೆಳೆಯರೆ, ಬೆಲ್ಲಿ ಮೀನು, ಬೆಲ್ಲಿ ಮೀನು, ಫಲ ಫಲ ಮಿನುಗುವ ಮೀನು.
ಬಲಮ್ಮ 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 ಸಮ ಬರಡು.
ಎಂತ್ಲೆ ಕಾಲುವ ಬಾವಿಗೆ ಅಡಪ ಬಿದ್ದಿದೆ ನೋಡಿ. ಬಲೆ ಬಲೆ ಎಲ್ಲ ಅರ್ದಿದೆ ನೋಡಿ ಗೆಳೆಯರೆ.
ಕಲ್ಲು
ಕಾಲು ಏತ್ ನೆಗಬ್ಬಲೆಲ್ಲ ಬೂರ್ದುಂದೆ ಕಾಲುವ ಬಾವಿ.
ಅಂಜೆ ಚೂರು ತೆಂಗಾಯಿ ಪಡೆ ತೆಂಗಾಯಿ ಪಡೆ. ಹಾಂ, ತತ್ತಂಬಿಡ್ಲು ಅಂಚೆ ತಿರ್ಗಾಲಿ
ಕಾಲುವ ಬಾವಿ ಹಲವಾರು ಬಲೆ ಹೋಗಿದೆ ಇದರಲ್ಲಿ.
ಏನು ಸ್ವಲ್ಪ ಸ್ವಲ್ಪ
ಆರು ದಿನಗಳ ಮತ್ತೆ ಬೊಳಿಂಜಿರ್ ಮೀನು ನೋಡಿ ಗೆಳೆಯರೆ. <laughs> ಮೀನು ಮೀನು ಮೀನು, ಬೆಲ್ಲಿ ಮೀನು ನೋಡಿ. ಎಲ್ಲ ಬೆಲ್ಲಿ ಮೀನು ಈ ದಿನ ಬೇಟಾಗಿದ್ದು.
ಬೆಲ್ಲಿ ಮೀನು
ಬೆಲ್ಲಿ
ವೆನಿಗರ್
ಬಿಡಿಸ್ತಿದ್ದಾರೆ ಯಾವ ತರ ನೋಡಿ. ನಮ್ಮ ದೋಣಿಯ ಅಲ್ಲಿದೆ, ಇಲ್ಲೊಂದಿದೆ.
ಇಲ್ಲಿ
ಇವರು ರಾಜಸನ್ನ ಅಂತ. ಮೀನ್ ಬೇಕಾದ್ರೆ ಇವರನ್ನು ಸಂಪರ್ಕ ಮಾಡಿ. <laughs> ಹಲವಾರು ಮೀನು ಹಿಡಿದಿದ್ದಾರೆ <laughs> ನೋಡಿ. ಎಂತ ಒಂದು ಮೀನು? ಒಂದು ಮೀನಿಗೆ ಎಷ್ಟು?
ಮೂರು ರೂಪಾಯಿ ಮೂರು.
ಒಂದು ಮೀನಿಗೆ ಮೂರು ರೂಪಾಯಿ ಅಂತೆ. ಈ ಮೀನಿಗೆ ಮೂರು ರೂಪಾಯಿ, ನೂರು ಫಿಶ್ಗೆ ಮುನ್ನೂರು ರೂಪಾಯಿ.
ನೂರಕ್ಕೆ ಮುನ್ನೂರು, ನೂರಕ್ಕೆ ಮುನ್ನೂರು. ಸಿಲ್ವರ್ ಫಿಶ್,
ನೋಡಿ ಗೆಳೆಯರೆ, ಸಿಲ್ವರ್ ಫಿಶ್ ತಾಜಾ ತಾಜಾ ಲೈವ್ ಆಗಿ ಫ್ರೆಶ್ ಆಗಿ ಇದೆ ಮೀನು ನೋಡಿ.
ಸಿಲ್ವರ್ ಫಿಶ್.
ಒಂದೊಂದು ಮೀನು ದೋಣಿಯಲ್ಲಿ ಮೀನು ಸಿಕ್ಕದ್ ನಿಮ್ಗೆ ತೋರಿಸ್ತೇನೆ ನೋಡಿ. ಒಂದು ದೋಣಿಯಲ್ಲಿ ಮೀನು ಸಿಕ್ಕದ್ದನ್ನು ನಿಮ್ಗೆ ತೋರಿಸ್ತೇನೆ ನೋಡಿ. ಈ ದೋಣಿಯ ಮೀನು ರಾಜಸನ್ನ ದೋಣಿಯ ಮೀನು ನೋಡಿ. ಇನ್ನೊಂದು ಸಂದೀಪಣ್ಣ ಅವರ ಮೀನು ನೋಡಿ, ತೋರಿಸ್ತೇನೆ. ತುಂಬಾ ಕಮ್ಮಿ ಇದೆ ಫಿಶಿಂಗ್ ನೋಡಿ ಗೆಳೆಯರೆ. ಹೆಂಗನ ಬಾವೆ ಬೂರ್ದಿ ನಾನು ಬಲೆ ಇದು ಏತಾವನ ಮೀನು ಒಂದು ಸಾವಿರ ಟಾರ್ಗೆಟ್ ಮೀನು ಸಿಕ್ಕಿದೆ ಇವರಿಗೆ, ಒಂದು ಸಾವಿರ ಬೆಳ್ಳಿ ಮೀನು.
ಒಂದು ಸಾವಿರ.
ಒಂದು ಮೀನಿಗೆ ಮೂರು ರೂಪಾಯಿ, ಒಂದು ಒಂದು ಸಾವಿರ ಮೀನಿಗೆ
ಮೂರು ಸಾವಿರ.
ಮೂರು ಸಾವಿರ ರೂಪಾಯಿ ನೋಡಿ ಗೆಳೆಯರೆ.
ಆದ್ರೂ ಕಷ್ಟ ಇರ್ತದೆ.
<laughs> ನೋಡಿ ಇದೆಲ್ಲ ಮೇಲೆ ಇದೆ ದೋಣಿ ಎಲ್ಲ, ಬರ್ಲಿಲ್ಲ ಮೀನು ತುಂಬಾ ಕಮ್ಮಿ ಇದೆ, ಹಾಗಾಗಿ ಬರ್ಲಿಲ್ಲ. ಕೆಲವು ದೋಣಿಯವರಿಗೆ ಸಿಗ್ತದೆ, ಕೆಲವರು ದೋಣಿಯವರಿಗೆ ಮೀನು ಕಮ್ಮಿ ಸಿಗ್ತದೆ, ಕೆಲವು ದೋಣಿಯವರಿಗೆ ಜಾಸ್ತಿ ಸಿಗ್ತದೆ ಮೀನು.
ಕೆಲವು ದೋಣಿಗಳು ಮಂತ್ರ ಮಂತ್ರದಿಂದ ಸಿಗ್ತದೆ.
ಈ ತರ ದಿನ ದಿನ <laughs> ನೋಡಿ. ಸುಖೇಶಣ್ಣ ದೋಣಿ ಇದು ನೋಡಿ ಗೆಳೆಯರೆ, ಇವರಿಗೆ ಸಿಕ್ಕ ಮೀನು ಬೆಳ್ಳಿ ಮೀನು. ಬೆರಕೆ ಸೇರ್ತೀನಿ ಅಣ್ಣ. ಎರಡು ಎರಡು ಮೂರು ಜಾತಿಯ ಮೀನು ಮಿಕ್ಸ್ ಇದೆ ಇದರಲ್ಲಿ ನೋಡಿ. ಸಿಕ್ಕ ಮೀನು ನೋಡಿ. ಒಟ್ಟು ಮೂರು ದೋಣಿ ಆಯ್ತು. ನಾಲ್ಕನೇ ದೋಣಿ ತೋರಿಸ್ತೇನೆ ನಿಮ್ಗೆ ನೋಡಿ ಗೆಳೆಯರೆ. ಹಾಗೆ ಸಿಕ್ಕ ಮೀನನ್ನು ಈ ದಿನ ಮಾರ್ಕೆಟಿಗೆ ತಗೊಂಡು ಹೋಗ್ತೇವೆ. ಅದನ್ನು ನಿಮ್ಗೆ ಮೀನು ಹರಾಜು ಹಾಕುವ ಕೇಂದ್ರದಲ್ಲಿ ಎಷ್ಟು ಮೀನು ಸಿಗ್ತದೆ ಅಂತ ನೋಡುವ, ತೋರಿಸ್ ನೋಡಿ ಗೆಳೆಯರೆ.
ಮೊಬೈಲ್.
ಇನ್ನೊಂದು ನಾಲ್ಕನೇ ದೋಣಿ ಅದೇ ನೋಡಿ, ಅವರು ಮೀನು ತಪ್ಪಿಸ್ತಿದ್ದಾರೆ ನೋಡಿ. ನೋಡಿ ಗೆಳೆಯರೆ, ಈಗ ಮಾರ್ಕೆಟ್ ತಗೊಂಡು ಹೋಗ್ತಿದ್ದೀವಿ ನೋಡಿ ಗೆಳೆಯರೆ.
ಹಾ ಬರ್ತಾರೆ.
ಇರ್ನೂರು ಆಪುಡು, ಇರ್ನೂರು ರೂಪಾಯಿ ಆಪುಡು, ಇರ್ನೂರು ರೂಪಾಯಿ ಆಪುಡು ಬೆರಕೆಗೆ, ಇರ್ನೂರು ರೂಪಾಯಿ ಆಪುಡು ಬೆರಕೆಗೆ, ಇರ್ನೂರು ಇರ್ನೂರು ಆಪುಡು ಬೆರಕೆಗೆ, ಇರ್ನೂರು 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 ನೂತ್ತೈವತ್ತು ರೂಪಾಯಿ ಆಪುಡು ಹೆಚ್ಚುಂಡ ನೂತ್ತೈವ ಆಪುಡು ನೂತ್ತೈವ ಕೊಡಿ ಅಂದಕ. ಹಾಂ, ಈ ಆರು ಚೂರು ಕೇಂದ್ರ ಇರ್ಬೇಕಾಗಿಲ್ಲ. ಹಾಂ, ಅಡಗೆ ಮುನ್ನೂರು ರೂಪಾಯಿ ಆಪುಡು.
ಇರ್ನೂರು ಇರುದು ಬೋಲೆಂಜಿರ್ ಇರ್ನೂರು ಇರುದು.
ಹಾಂ, ಏಳ್ನೂರು ರೂಪಾಯಿ ಬಳೆ ಇರೇ ಬೋರ್ಜಪ್ಪಿ, ಏಳ್ನೂರು ರೂಪಾಯಿ ಇರದಪ್ಪಿ. ಮುನ್ನೂರು ರೂಪಾಯಿ ಆಪುಡು, ಮುನ್ನೂರು ಆಪುಡು, ಮುನ್ನೂತ್ತೈವ ಆಪುಡು, ನಾಲ್ನೂರು ರೂಪಾಯಿ ಆಪುಡು, ನಾಲ್ನೂರು ಆಪುಡು, ನಾಲ್ನೂರು ಆಪುಡು, ನಾಲ್ನೂತ್ತೈವ ಆಪುಡು. ಕಾಸು ಬಿಟ್ರೆ ನಾಲ್ನೂತ್ತೈವ ಆಪುಡು, ನೂತ್ತ ಚೇಂಜ್ ಇಲ್ಲ. ನಾಲ್ನೂರು ಆಪುಡು, ನಾಲ್ನೂತ್ತೈವ ಆಪುಡು, ಐನೂರು ಆಪುಡು, ಐನೂತ್ತೈವ ಆಪುಡು, ಐನೂತ್ತೈವ ಆಪುಡು, ಐನೂತ್ತೈವ ರೂಪಾಯಿ ಆಪುಡು, ಐನೂತ್ತೈವ ಆಪುಡು, ಐನೂತ್ತೈವ ಆಪುಡು, ಆಜಿನೂರು ರೂಪಾಯಿ ಆಪುಡು, ಆಜಿನೂರು ರೂಪಾಯಿ ಆಪುಡು, ಆಜಿನೂರು.
ಇನ್ನು ಬರುವ ವಿಡಿಯೋನ ನಾಳೆ ಮಾಡಿ ತೋರಿಸಿ. ಲೈಕ್ ಮಾಡಿ, ಶೇರ್ ಮಾಡಿ. ಹಿಂದೆ ಮಾತಾಡೋಣ.